ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನಾನಿವತ್ತು ನಮ್ಮ ನಾಟಿ ಕೋಳಿಗಳ ಬಗ್ಗೆ ನಿಮಗೆ ನಮ್ಮ ನಾಟಿ ಕೋಳಿಗಳ ಬಗ್ಗೆ ಹೇಳಬೇಕು ಅಂದ್ಬಿಟ್ಟು ನಾನು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಸಂಜೆ 6:30 ಆಗಿದೆ. ಹಾಗಾಗಿ ಲೈಟ್ ಆನ್ ಮಾಡಿದ್ದೀನಿ. ಆಲ್ರೆಡಿ ಅವು ಕತ್ತಲೆ ಆಗ್ತಿದಂಗೆ ಕೋಳಿಗಳು, ಅಂದರೆ ಯಾವುದೇ ಕೋಳಿಗಳಾಗಿರ್ಬೋದು, ಕತ್ತಲೆ ಆಗ್ತಿದ್ದಂಗೆ ಅವು ಏನು ಮೇವು ಇದನ್ನೆಲ್ಲ ತಿನ್ನಲ್ಲ, ಕಡಿಮೆ. ತುಂಬ ಜನ ಕೇಳ್ತಾ ಇದ್ರು, ಅಂದರೆ ನಾನು ವೀಡಿಯೋಸ್ ಎಲ್ಲ ನಮ್ಮ ನಾಟಿ ಕೋಳಿಗಳದ್ದು ನಮ್ಮದು ಶೆಡ್ದೆಲ್ಲ ವೀಡಿಯೋಸ್ನ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು. ತುಂಬ ಜನ ಕೇಳ್ತಿದ್ರು, ನೀವು ಯಾವ ರೀತಿ ಸಾಕ್ತಾ ಇದ್ದೀರಾ, ಶೆಡ್ಡನ್ನ ಯಾವ ರೀತಿ ಮಾಡಿದ್ದೀರಾ ಅನ್ನೋದನ್ನು ಕೇಳ್ತಾ ಇದ್ರು. ಅವರಿಗೆ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ನಾಟಿ ಕೋಳಿಗಳನ್ನ ಯಾವ ರೀತಿ ಸಾಕ್ತಾ ಇದ್ದೀನಿ ಮತ್ತು ನಮ್ಮ ಶೆಡ್ಡು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ ಎಲ್ಲರೂ. ಈಗ ಆಲೇ ಟೈಮ್ ಬಂದು 6:30 ಆಗ್ತಾ ಬಂದಿದೆ. ಹಾಗಾಗಿ ಎಲ್ಲವೂ ಮಲಗೋ ಟೈಮು. ನೋಡಿ, ಆ ಮೂಲೆಯಲ್ಲಿ ಮಲ್ಕೊತವೆ, ಮತ್ತು ಇದ್ರೊಳಗಡೆನೂ ಸ್ವಲ್ಪ ಇದ್ದಾವೆ, ಇದ್ರೊಳಗಡೆ ಸ್ವಲ್ಪ ಇದ್ದಾವೆ, ಇನ್ನು ಇಲ್ಲಿದ್ದಾವೆ. ಮತ್ತು ನಾಟಿ ಕೋಳಿಗಳು ಆದಷ್ಟು ಕೆಳಗಡೆ ನೆಲದಲ್ಲಿರೋದಕ್ಕಿಂತ ಈ ಥರ ಹೈಟಲ್ಲಿ ಅವು ಮಲಗೋದು ಜಾಸ್ತಿ. ಹಾಗಾಗಿ ನಮ್ಮ ಕೋಳಿಗಳಿಗೆ ಅಂದ್ಬಿಟ್ಟು ಈ ಥರ ನಾವು ಮಾಡಿದ್ದೀವಿ. ಇದರಲ್ಲಿ ಎಲ್ಲ ಹತ್ತಿ ಕುತ್ಕೊಂಡು ಮಲಗ್ತವೆ. ಇನ್ನೊಂದು ಸ್ವಲ್ಪ ಹೊತ್ತು. ಹಾಂ, ಹ್ಞೂ ಬಂದೆ. ಲೈಟ್ ಆನ್ ಮಾಡಿರೋದಕ್ಕೆ ಇವೆಲ್ಲ ಹಿಂಗಿದ್ದಾವೆ. ಲೈಟ್ ಆಫ್ ಮಾಡ್ತಿದ್ದಂಗೆ ಎಲ್ಲ ಹೋಗಿ ಮಲಗ್ಬಿಡ್ತವೆ, ಯಾಕೆಂದರೆ ಆಲ್ರೆಡಿ ಕತ್ತಲೆ ಆಗ್ತಾ ಬಂದಿದೆ. ಇದ್ರ ಮೇಲೆ ಹತ್ತಿ ಮಲಗ್ಬಿಡ್ತವೆ ಮತ್ತು ಅವು ಆರೋಗ್ಯನೂ ಚೆನ್ನಾಗಿರುತ್ತೆ ಈ ಥರ ಹೈಟಲ್ಲಿ ಅವು ಮಲಗೋದ್ರಿಂದ. ಅವಕ್ಕೆ ಅದೇ ಅಭ್ಯಾಸ ನಾಟಿ ಕೋಳಿಗಳಿಗೆ. ಮತ್ತು ಇವಕ್ಕೆ ಫುಡ್ಡೆಲ್ಲ ನಾನು ಏನು ಹಾಕ್ತೀನಿ ಅಂದರೆ ಈಸಿಯಾಗಿ, ಅಂದರೆ ಇವಕ್ಕೇನು ನಾನು ಹೊರಗಡೆಯಿಂದ ಏನು ಕೋಳಿ ಫುಡ್ ಎಲ್ಲ ಏನು ಸಿಗುತ್ತೆ ಅದನ್ನೆಲ್ಲ ತೊಗೊಂಬಂದು ಏನು ಹಾಕ್ತಾ ಇಲ್ಲ. ನಾರ್ಮಲಾಗಿ ಮನೆಯಲ್ಲಿ ಸಿಗೋ ತರಕಾರಿ, ಸಂತೆಗೆ ಹೋದರೆ ಸೊಪ್ಪು, ವೇಸ್ಟ್ ತರಕಾರಿ, ವೇಸ್ಟ್ ಹಣ್ಣು, ಸೊಪ್ಪು ಈ ಥರದ್ದೆಲ್ಲ ತೊಗೊಂಬಂದು ಹಾಕ್ತೀನಿ. ಇದ್ರ ಜೊತೆಗೆ ರಾಗಿ, ಜೋಳ ಮತ್ತು ಅಕ್ಕಿ ಇದನ್ನು ಕೊಡ್ತಾಯಿದ್ದೀನಿ. ನೋಡಿ, ನಮ್ಮ ಕೋಳಿಗಳು ಚೆನ್ನಾಗಿದ್ದಾವೆ. ಮತ್ತು ನೀರು ಮೇಯ್ನು, ನೀರನ್ನ ಜಾಸ್ತಿ ನೀರು ಕೊಡಬೇಕು ಮತ್ತು ಫ್ರೆಶ್ ಆಗಿರಬೇಕು ನೀರು. ಇದು ಇವಾಗ ಸ್ವಲ್ಪ ಹೊತ್ತು ಮುಂಚೆ ಇಟ್ಟಿರೋದು. ಇದರಲ್ಲಿ ನಾನು ಏನು ಸೂಪರ್ ಗ್ರೂಮಿಂಗ್ ಅಂತ ಬರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಈ ಥರ ಇಟ್ಟಿದ್ದೀನಿ, ಎಲ್ಲ ಕೋಳಿಗಳಿಗೂ ಆಗಲಿ ಅಂದ್ಬಿಟ್ಟು. ಏಕೆಂದರೆ ಕೋಳಿಗಳ ಆರೋಗ್ಯ ಚೆನ್ನಾಗಿರುತ್ತೆ, ಫುಡ್ಡನ್ನೆಲ್ಲ ಚೆನ್ನಾಗಿ ತಿಂತವೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಹಾಕಿರೋದು. ನೋಡಿ, ಎಲ್ಲ ಮೂಲೆಗೆ ಹೋಗಿ ಸೇರ್ಕೊತಾ ಇದ್ದಾವೆ. ಕತ್ಲೆ ಆಯ್ತಲ್ಲ, ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಎಲ್ಲ ಬಂದು ಇದ್ರ ಮೇಲೆ ಮಲಗದವು. ನೋಡಿ, ಶೆಡ್ಡೂ ಅಷ್ಟೇ ನಾನು ತುಂಬ ನೋಡಿ ಈ ಥರ ಮಾಡಿಕೊಂಡ್ರೆ ತುಂಬ ಕಾಸ್ಟ್ಲಿಯಾಗಿ ಹೈ ಬಜೆಟಲ್ಲಿ ಏನು ಶೆಡ್ ಮಾಡಿಲ್ಲ. ಸ್ಟಾರ್ಟಿಂಗ್ ಯಾರೇ ಮಾಡೋರು ಅಷ್ಟೇ, ಯಾವುದೇ ಒಂದು ಸ್ಟಾರ್ಟಿಂಗು ಇದೆ ಅಂತಲ್ಲ, ಏನೇ ಮಾಡಿದ್ರು ಅಷ್ಟೇ, ಫಸ್ಟಿಗೆ ನಾವು ಯಾವುದೇ ರೀತಿ ಹೈ ಬಜೆಟ್ ಅಂದರೆ ಜಾಸ್ತಿ ದುಡ್ಡನ್ನ ಖರ್ಚು ಮಾಡಿ ಏನು ಮಾಡೋದಕ್ಕೆ ಹೋಗಬೇಡಿ. ಕಡಿಮೆ ಬಜೆಟಿಂದನೇ ಶುರು ಮಾಡಿ. ಸಕ್ಸಸ್ ಆಯಿತು ಅಂದರೆ ಬೇಕಾದ್ರೆ ಮುಂದೆ ನೀವು ಮುಂದುವರಿಸಿ ಅದನ್ನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ಈಗ ಹೊರಗಡೆ ಈಗ ಏಜಾದವ್ರು ಇರ್ತಾರೆ ಮನೆಯಲ್ಲಿ, ಅಥವಾ ಮನೆಯಲ್ಲಿ ಎಷ್ಟೋ ಜನ ಲೇಡೀಸು ಕೆಲಸಕ್ಕೆ ಹೋಗೋಕೆ ಇಷ್ಟಪಡಲ್ಲ, ಮತ್ತು ಕೆಲ್ಸಕ್ಕೆ ಹೋಗೋಕೆ ಅವ್ರಿಗೆ ಆಗಲ್ಲ. ಮನೆ ಹತ್ರನೇ ಏನಾದರೂ ಮಾಡ್ಕೊಬೇಕು, ಏನಾದರೂ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಇದು ಬೆಸ್ಟು ಐಡಿಯಾ. ಈ ಒಂದು ಬಿಸ್ನೆಸ್ಸು ಬೆಸ್ಟು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದೇನು ದೊಡ್ಡ ಕೆಲಸ ಅಲ್ಲ, ಆರಾಮಾಗಿ ಅವು ಪಾಡಿಗೆ ಅವು ಇರ್ತವೆ. ನಾವು ಒಂದು 3 ಟೈಮು ಬಂದು ಅವಕ್ಕೆ ಒಂದು ಕಾಲು ಕಾಲು ಗಂಟೆ ಟೈಮ್ ಕೊಟ್ಟರೆ ಸಾಕು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಕಾಲು ಗಂಟೆ ಟೈಮ್ ಕೊಟ್ಟರೆ ಅದ್ರದ್ದು ಫುಡ್ಡು ಏನಿದೆ, ಫುಡ್ ಹಾಕೋದು ಮತ್ತು ನೀರು ಇದನ್ನೆಲ್ಲ ಹಾಕಿದ್ರೆ ಆರಾಮಾಗಿ ನೋಡ್ಕೊಬೋದು. ಏಜಾದವರಾಗಿರ್ಬೋದು ಅಥವಾ ಮನೆಯಲ್ಲಿ ಲೇಡೀಸ್ ಯಾರಾದರೂ ನಾವೇನಾದರೂ ಮಾಡಬೇಕು ಅಂತ ಆಸೆ ಪಟ್ಟಿರೋರಿಗೆ ಇದು ಬೆಸ್ಟು ಒಂದು ಬಿಸ್ನೆಸ್ ಐಡಿಯಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ಸಹ ತುಂಬ ಇಷ್ಟಪಟ್ಟು ನಾನು ಇದನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದೀನಿ. ನಾನು ಈಗ ನೋಡಿ, ನಾನು ಒಂದು ಲೋ ಬಜೆಟಲ್ಲೇ ಇದನ್ನು ಶುರು ಮಾಡಿದ್ದೀನಿ. ಮುಂದೆ ಇದ್ರದ್ದು ಸಕ್ಸಸ್ಸು ಹೇಗಾಗುತ್ತೆ, ಇದ್ರ ಬೆಳವಣಿಗೆ ಹೇಗಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ನೋಡಿ, ಈ ಥರ ನಮ್ಮ ಶೆಡ್ನ ಮಾಡಿರೋದು. ಒಂದು ನಾವು ಇದನ್ನು ಲೋ ಬಜೆಟಲ್ಲಿ ಮಾಡಿದ್ದೀವಿ. ಅಲ್ಲಲ್ಲಿ ಏನೋ ಸಿಮೆಂಟ್ ಕಂಬಗಳು ಮತ್ತು ಸೀಟನ್ನ ಹಾಕಿದ್ದೀವಿ, ಮತ್ತು ಈ ಥರದ್ದು ಮೆಸ್ಸನ್ನ ಹಾಕಿ ಈ ಶೆಡ್ನ ಮಾಡಿರೋದು. ಇದೆಲ್ಲ ಫುಲ್ಲು ಮಣ್ಣೇನೆ, ಯಾಕೆಂದರೆ ಕೋಳಿಗಳು ಆದಷ್ಟು ಮಣ್ಣಲ್ಲಿ ಕೆರ್ಕೊಂಡು ತಿನ್ನೋದ್ರಿಂದ ಅವು ಅದ್ರ ಆಹಾರ ಅವು ಈ ಥರ ಮಣ್ಣಲ್ಲಿ ಕೆರ್ಕೊಂಡು ತಿನ್ನೋದ್ರಿಂದ ಅವು ಹೆಲ್ತ್ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇದನ್ನು ಹೀಗೆ ಬಿಟ್ಟಿದ್ದೀವಿ. ಏನಾದರೂ ತರಕಾರಿ ಮುಸ್ರೆ ಐಟಮ್ ಆ ಥರದ್ದು ಏನಾದ್ರು ಇದ್ದರೆ ಇದ್ರ ಮೇಲೆ ಹಾಕ್ಬಿಡ್ತೀವಿ. ಅದಕ್ಕೆ ಅಂತ ಇನ್ನೊಂದು ಶೀಟ್ನ ಮಾಡಿದ್ದೀನಿ ನೋಡಿ, ಇದು ಅದ್ರ ಮೇಲೆ ಹಾಕ್ಬಿಡ್ತೀವಿ. ಇನ್ನು ರಾಗಿ ಇದೆಲ್ಲ ಇಲ್ಲೇ ಇರುತ್ತೆ, ಇದನ್ನೇ ಇಲ್ಲೇ ತಿನ್ಕೊಂಡು ಇರ್ತವೆ ಅವು. ನೋಡಿ, ಹತ್ತುತ್ತಾ ಇದ್ದಾವೆ. ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಲೈಟ್ ಆಫ್ ಮಾಡಿದ್ರೆ ಎಲ್ಲ ಬಂದು ಇದ್ರ ಮೇಲೆ ಸ್ಟೆಪ್ ಫುಲ್ಲು, ಸ್ಟೆಪ್ ಏನಿದೆ ಸ್ಟೆಪ್ ಫುಲ್ಲು ಕೂತಿರ್ತವೆ, ಇಲ್ಲೇ ಮಲ್ಗದವು. ಇನ್ನೂ ನಾನು ಸ್ವಲ್ಪ ನೋಡಿ ಅದ್ರ ಮೇಲೆ ಹೋಗ್ತವೆ. ಇದ್ರೊಳಗಡೆ ಒಂದು 4 ಏನೋ ಇದಾವೆ ಅಷ್ಟೇ. ಏಕೆಂದರೆ ಇದ್ರದ್ದು ಹೆಲ್ತ್ ಚೆನ್ನಾಗಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಅವನ್ನ ಸಪ್ರೇಟ್ ಮಾಡಿಬಿಟ್ಟು ಅದ್ರಲ್ಲಿ ಬಿಟ್ಟಿದ್ದೀನಿ. ಅಂದರೆ ಈಗ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಹುಷಾರಾಗಲಿ, ಹಾಗಾಗಿ ಹುಷಾರಾದ್ಮೇಲೆ ಇದ್ರ ಜೊತೆ ಬಿಡೋಣ ಅಂದ್ಕೊಂಡಿದ್ದೀನಿ. ಅದುವರೆಗೂ ಜೊತೆಲಿ ಬೇಡ, ಬೇರೆ ಇರಲಿ ಅಂತ ಸಪ್ರೇಟ್ ಬಿಟ್ಟಿರೋದು. ಎಲ್ಲ ಅಲ್ಲಿದ್ದಾವೆ ನೋಡಿ. ಒಂದು ಸ್ವಲ್ಪ ಹೊತ್ತಿಗೆ ಎಲ್ಲ ಬಂದು ಇದ್ರ ಮೇಲೆ ಅರ್ಧ ಅಲ್ಲರ್ಧ ಮಲ್ಕೊಂಡ್ಬಿಡ್ತವೆ. ನೋಡಿದ್ರಲ್ಲ ಈ ವಿಡಿಯೋನ, ನಮ್ಮ ನಾಟಿ ಕೋಳಿಗಳಿಗೆ ಏನೆಲ್ಲ ಕೊಡ್ತಿದ್ದೀನಿ, ಯಾವ ರೀತಿ ಫುಡ್ ಕೊಡ್ತೀನಿ, ನಾನು ಅವನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀನಿ, ಮತ್ತು ಈ ಶೆಡ್ಡು ಯಾವ ರೀತಿ ನಾವು ಲೋ ಬಜೆಟಲ್ಲಿ ಮಾಡಿದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕೆ ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಹೆಚ್ಚೆಚ್ಚಿನ ವೀಡಿಯೋ ಹಾಕೋದಕ್ಕೆ ನನಗೂ ಒಂದು ಸ್ಫೂರ್ತಿ ಸಿಕ್ಕಂಗಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ನಮಸ್ಕಾರ.